ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು 1938ರಲ್ಲಿ ತಮ್ಮ 20ನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ 5,000ಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ ಯಜ್ಞಗಳಲ್ಲಿ ಭಾಗವಹಿಸಿ.
ನಮಸ್ತೆ ಸಮಸ್ತ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ಅಗ್ನಿಹೋತ್ರ ಒಂದು ಸರಳವಾದ ವಿಧಾನ ಹೌದು, ಹಾಗೆ ಇದೊಂದು ಚಿಕಿತ್ಸಾ ರೂಪದ ಒಂದು ಪ್ರಕ್ರಿಯೆ ಕೂಡ ಹೌದು. ಮನುಷ್ಯನಲ್ಲಿರುವಂಥ ಎಲ್ಲ ದೋಷಗಳನ್ನು ಹಾಗೂ ನಕಾರಾತ್ಮಕ ವಿಚಾರಗಳನ್ನು ಹೊರದೂಡಲಿಕ್ಕೆ, ಅದನ್ನು ಭಸ್ಮದ ರೀತಿಯಲ್ಲಿ ಅದನ್ನು ಸುಟ್ಟು ಹಾಕಲಿಕ್ಕೆ ಅಗ್ನಿ ಪ್ರಮುಖ ಭಾಗ. ಈ ಒಂದು ಅಗ್ನಿಹೋತ್ರ ಉಪಾಸನೆ ಬಹಳ ಅನಾದಿ ಕಾಲದಿಂದಲೂ ನಡೆದು ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಇದನ್ನು ನಿತ್ಯ ಕರ್ಮವಾಗಿ ಮಾಡ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಅದರ ಗೋಚರಿಸುವಂಥದ್ದು ಪರಶುರಾಮರು. ಪರಶುರಾಮರು ಈ ಒಂದು ಅಗ್ನಿಹೋತ್ರವನ್ನು ಸೊಲ್ಲಾಪುರದ ಹತ್ರ ಇರುವಂಥ ಶಿವಪುರಿ ಎಂಬ ಸ್ಥಳದಲ್ಲಿ ಆ ಒಂದು ಸಂಜೆಯ ಸೂರ್ಯೋದಯ ಸಮಯದಲ್ಲಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯನ್ನು ಸಂಧ್ಯಾಕಾಲದಲ್ಲಿ ಮಾಡ್ತಾ ಇರ್ತಾರೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದಂಥ ಒಬ್ಬ ಸದ್ಗುರು ಸಂತ ಶ್ರೀ ಗಜಾನನ್ ಮಹಾರಾಜರು ಈ ಒಂದು ಅಗ್ನಿಹೋತ್ರವನ್ನು ಪರಶುರಾಮರ ಕೃಪೆಯಿಂದ ಈ ಒಂದು ಅಗ್ನಿಹೋತ್ರವನ್ನು ಮತ್ತೆ ಈ ಮನುಕುಲಕ್ಕೆ ನೀಡುವಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಸೊಲ್ಲಾಪುರದ ಅಕಲ್ಕೋಟ್ ಹತ್ರ ಇರುವಂಥ ಶಿವಪುರಿಯಲ್ಲಿ ಈ ಒಂದು ಮೂಲ ಸ್ಥಳದಲ್ಲಿ ಅಗ್ನಿಹೋತ್ರ ಪ್ರಾರಂಭ ಆಯಿತು. ಇದೊಂದು ಸರಳವಾದ ವಿಧಾನ ಆದರೂ ಕೂಡ ಇದರಿಂದ ಆಗುವಂಥ ಪರಿಣಾಮ ಅತಿ ಅದ್ಭುತವಾದಂಥದ್ದು.
ವಿಶ್ವ ಮಾನವರೆಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಬಹಳ ಸುಲಭವೂ ಹೌದು ಮತ್ತು ಹೆಚ್ಚು ಪರಿಣಾಮಕಾರಿಯೂ ಹೌದು. ಪರಮಪೂಜ್ಯ ಶ್ರೀಗಳು ಈ ಪುನರ್ಸ್ಥಾಪಿಸಿದಂಥ ಈ ಅಗ್ನಿಹೋತ್ರದ ಆಚರಣೆ ವಿಶ್ವದಾದ್ಯಂತ ಅಸಂಖ್ಯ ಪರಿವಾರದವರು ಈ ಒಂದು ಕೆಲ ದಶಕಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರವು ನಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡೋದಲ್ಲದೆ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಈ ದಿನ ನಾವೆಲ್ಲ ಸಾಮಾನ್ಯ ನೀವು ಗಮನಿಸ್ತಾ ಇರ್ತೀರ, ನಮಗಿಂತ ಕೆಳಗೆ ಇದ್ದವ್ರು ನೋಡುವಾಗ ಅವರನ್ನು ನೋಡಿ ನಾವು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಮಾಡ್ಕೊಳ್ತೀವಿ. ಅದೇ ನಮಗಿಂತ ಎತ್ತರದಲ್ಲಿ ವ್ಯವಸ್ಥಿತರಲ್ಲಿ ಎತ್ತರದವ್ರನ್ನ ನೋಡಿದಾಗ ನಮ್ಮೊಳಗೆ ಆಗುವಂಥ ನೋವನ್ನು ಕೂಡ ನಾವು ಸಮಾಧಾನ ಪಡಿಸ್ಕೊಳ್ತೀವಿ. ಹೀಗೆ ನಮ್ಮ ಜೀವನ ಉದ್ದಕ್ಕೂ ಮೇಲಿನವ್ರನ್ನ ನೋಡಿ ಸಮಾಧಾನ ಮಾಡ್ಕೊಳ್ಳುವಂಥದ್ದು ಅಥವಾ ಕೆಳಗಿನವ್ರನ್ನ ನೋಡಿ ನಮ್ಮ ಬದುಕು ಉತ್ತಮ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮ್ಮ ಜೀವನವನ್ನು ಮಾಡ್ತಾಯಿದ್ದೀವಿ. ಇದರಿಂದೆಲ್ಲ ಪೂರ್ಣ ಹೊರಗಡೆ ಬಂದು ನಮ್ಮ ಧ್ಯೇಯ, ನಾವು ಯಾವ ಕಾರಣಕ್ಕಾಗಿ ಈ ಒಂದು ಜನ್ಮವನ್ನು ತಾಳಿದ್ದೀವಿ, ಅದಕ್ಕೆ ಅನುಗುಣವಾಗಿ ಬೇಕಾಗಿರುವಂಥ ಶಕ್ತಿ, ಸಾಮರ್ಥ್ಯವನ್ನು ಮತ್ತು ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಈ ಒಂದು ಅಗ್ನಿಹೋತ್ರ ಬಹಳ ಸಹಕಾರಿ. ವ್ಯಕ್ತಿಯ ಸರ್ವತೋಮುಖವಾದಂಥ ಬೆಳವಣಿಗೆಗೆ ಹಾಗೂ ಶಾರೀರಿಕ ದೋಷಗಳಿಗೆ ಮತ್ತು ಉತ್ತಮವಾದಂಥ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಕೆ ಈ ಅಗ್ನಿಹೋತ್ರ ಬಹಳ ಪ್ರಮುಖವಾಗಿರುವಂಥ. ಮನಸ್ಸಿನ ಎಲ್ಲ ಗೊಂದಲಗಳನ್ನು ನಿವಾರಣೆಗೆ, ಶರೀರದ ಎಲ್ಲ ದೋಷಗಳಿಗೆ ಈ ಒಂದು ಅಗ್ನಿಹೋತ್ರ ಉತ್ತಮ. ಇದಲ್ಲದೆ ನಮ್ಮ ಮನೆಯ ಪರಿವಾರದ ಆರೋಗ್ಯ, ಅಭಿವೃದ್ಧಿ ಹಾಗೂ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ಅಗ್ನಿಹೋತ್ರ ಸರಳವಾದ ವಿಧಾನ. ಇಷ್ಟೇ ಅಲ್ಲದೆ ಈ ಅಗ್ನಿಹೋತ್ರ ಹೇಗಿದೆ ಅಂದರೆ ಸಣ್ಣ ಬಿಂದುವಿಂದ ಹಿಡಿದು ಸಾಗರದಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತು ಪರಿಣಾಮಕಾರಿಯಾಗಿರುವಂಥದ್ದು. ಹಾಗಾಗಿ ವ್ಯಕ್ತಿಯಿಂದ ಹಿಡಿದು ವಿಶ್ವದ ಎಡೆಯವರೆಗೂ ಈ ಒಂದು ಅಗ್ನಿಹೋತ್ರದ ಪ್ರಭಾವ ಹರಡಿದೆ. ಹಾಗಾಗಿ ಅಗ್ನಿಹೋತ್ರದ ಪ್ರಕ್ರಿಯೆ ಎಲ್ಲಿ ನಡೆಯುತ್ತೋ ಆ ಒಂದು ಪ್ರದೇಶದಲ್ಲಿ ಪರಿಶುದ್ಧವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಒಂದು ಭಾಗದಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿಗೆ ಪ್ರವೇಶ ಇಲ್ಲ, ಸಕಾರಾತ್ಮಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು. ಹಾಗೆ ಆ ಒಂದು ವಾತಾವರಣ ಕಲುಷಿತವಾಗಿರುವಂಥ ವಾತಾವರಣವನ್ನು ಶುದ್ಧೀಕರಿಸುವಂಥ ಪ್ರಕ್ರಿಯೆ ಈ ಅಗ್ನಿಹೋತ್ರ ನಡೆಸುತ್ತೆ. ಮನುಷ್ಯನ ಕಲ್ಮಶವನ್ನು ದೂರ ಮಾಡ್ತಾ, ಉತ್ತಮವಾದ ಆಲೋಚನೆಗಳನ್ನು ಸ್ವಾಗತಿಸ್ತಾ, ಮನೆಯ ಸಮೃದ್ಧಿ ಅಭಿವೃದ್ಧಿಯ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಹಾಗೂ ಮನಃಶಾಂತಿಯನ್ನು ಹೆಚ್ಚು ಮಾಡುವಂಥದ್ದು ಈ ಒಂದು ಅಗ್ನಿಹೋತ್ರದ ಪ್ರಭಾವ ಆಗಿದೆ. ಹಾಗೆ ಸುತ್ತಮುತ್ತಲು ವಾತಾವರಣವನ್ನು ಶುದ್ಧೀಕರಣಗೊಳಿಸಿ ಅದ್ಭುತವಾದಂಥ ಸಕಾರಾತ್ಮಕ ಶಕ್ತಿಯನ್ನು ನಮ್ಮ ಸುತ್ತಲೂ ನಿರ್ಮಾಣ ಮಾಡೋದಕ್ಕೆ ಈ ಒಂದು ಪ್ರಕ್ರಿಯೆ ಉತ್ತಮವಾಗಿದೆ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ತೆ, NKR TVಯ ಚಾನಲ್ನ ಎಲ್ಲ ಬಂಧು ಮಿತ್ರರೇ ಹಾಗೂ ಸ್ನೇಹಿತರೇ, ನಾನು ನಿಮ್ಮ ಮಂಜುನಾಥ್ ಗುರುಜಿ. ಹಳೆಯ ಆಚಾರಗಳು ಮತ್ತು ಅದರ ಹೊಸ ವಿಚಾರದ ಬಗ್ಗೆ ನಾವು ತಿಳಿಯುತ್ತಾ ಬರೋಣ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ಹಳ್ಳಿಕಟ್ಟೆಯ ಪ್ರದಕ್ಷಿಣೆ ಮತ್ತು ಅಲ್ಲಿನ ಆಗುವಂಥ ಲಾಭಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹರಳಿಕಟ್ಟೆ ಅಂತ ಹೇಳಿದಾಗ ಇದೊಂದು ಎಲ್ಲರೂ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಈ ಒಂದು ಅಶ್ವತ್ಥ ವೃಕ್ಷವನ್ನು ನಾವು ನೋಡ್ತೇವೆ. ಈಗಂತೂ ಬೆಂಗಳೂರು ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗ್ತಿರುವಂಥ ಸಂಖ್ಯೆಯನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಹಿಂದೆ ಎಲ್ಲ ಹಳ್ಳಿಗಳಲ್ಲೂ, ಪ್ರತಿ ಹಳ್ಳಿಯಲ್ಲೂ ಈ ಅಶ್ವತ್ಥ ವೃಕ್ಷವನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನಾಗದೇವತೆಗಳ ದೇವತೆಗಳ ಪ್ರತಿಷ್ಠಾಪನೆ ಕೂಡ ಮಾಡ್ತಿದ್ರು. ಇನ್ನೂ ಹಲವು ಹಳ್ಳಿಗಳಲ್ಲಿ ನೋಡೋದಾದರೆ ಗ್ರಾಮದ ಗ್ರಾಮ ದೇವತೆ ಪ್ರತಿಷ್ಠಾಪನೆ ಅಲ್ಲಿ ಮಾಡ್ತಾಯಿದ್ರು. ಯಾಕೆ ಈ ಹಿನ್ನೆಲೆ, ಯಾಕೆ ಈ ರೀತಿಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡ್ತಿದ್ರು? ಅದರಲ್ಲೂ ವಿಶೇಷವಾಗಿ ಇಷ್ಟೆಲ್ಲ ಸಸ್ಯಗಳಿದ್ರು ಕೂಡ ಅರಳಿ ಮರದ ಒಂದು ಯಾಕೆ ನೆಡ್ತಾ ಇದ್ರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದರೊಂದಿಗೆ ವೈಜ್ಞಾನಿಕವಾಗಿರುವಂಥ ಹಿನ್ನೆಲೆಯನ್ನು ನಾವು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅರಳಿ ಮರ ಇದು ಸಸ್ಯ ಪ್ರಭೇದಗಳಲ್ಲೇ ತುಂಬ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸಿದೆ. ಕಾರಣ ಅಂತ ಹೇಳಿದ್ರೆ, ಎಲ್ಲ ಸಸ್ಯಗಳು ಇಂಗಾಲ ಡೈಆಕ್ಸೈಡನ್ನು ತಗೊಂಡು ಆಮ್ಲಜನಕವನ್ನು ಹೊರಸೂಸಿದ್ರೆ ಈ ಒಂದು ಅರಳಿ ವೃಕ್ಷ ಹೆಚ್ಚು ಪ್ರಮಾಣದಲ್ಲಿ ಆಮ್ಲಜನಕವನ್ನು ಹೊರಸೂಸುವಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸಿದೆ. ಆ ಕಾರಣದಿಂದಲೇ ಈ ಒಂದು ವೃಕ್ಷವನ್ನು ಸಣ್ಣ ಹಳ್ಳಿಗಳಲ್ಲಿ ಒಂದು 20ರಿಂದ 30 ಮನೆಗಳಿರುವಂಥ ಹಳ್ಳಿಯಾಗಿದ್ರೂ ಕೂಡ ಹಳ್ಳಿಯ ಹೊರಭಾಗದಲ್ಲಿ ಈ ವೃಕ್ಷವನ್ನು ನೆಡ್ತಾ ಇದ್ರು. ಇನ್ನೂ ಒಂದು ಪ್ರಶ್ನೆ ಬರ್ಬೋದು, ಯಾಕೆ ಹಳ್ಳಿಯ ಮಧ್ಯಭಾಗದಲ್ಲಿ ಅಥವಾ ಮನೆಗಳ ಹತ್ರ ನೆಡ್ತಾ ಇರಲಿಲ್ಲ ಅಂತ. ಈ ಅಶ್ವತ್ಥ ವೃಕ್ಷ ಬೆಳೀತಾ ಬೆಳೀತಾ ತನ್ನ ಬೇರನ್ನು ವಿಶಾಲಗೊಳಿಸ್ತಾ ಹೋಗುತ್ತೆ, ಹರಡ್ತಾ ಬರುತ್ತೆ. ಅದರ ಆಳವೂ ಹೋಗ್ತಾ ಇರುತ್ತೆ. ಈ ಕಾರಣದಿಂದ ವಾಸಿಸುವಂಥ ಮನೆಗಳಿಗೆ ತೊಂದರೆ ಆಗದೆ ಇರಲಿ ಅಂಥೇಳಿ ಊರಿನ ಸ್ವಲ್ಪ ಹೊರಭಾಗದಲ್ಲಿ ಈ ಅರಳಿ ವೃಕ್ಷವನ್ನು ನಿರ್ಮಾಣ ಮಾಡ್ತಿದ್ರು. ಅರಳಿ ವೃಕ್ಷದಲ್ಲೇ ಬೇರಿನ ವಿಸ್ತಾರ ಆಗ್ತಾ ಆಗ್ತಾ ಆ ಇಡೀ ಊರಿನ ಸುತ್ತಲೂ ಹರಡ್ತಾ ಹೋಗುತ್ತೆ. ಹಾಗೆ ಬೆಳೀತಾ ಬೆಳೀತಾ ವೃಕ್ಷ ವಟವೃಕ್ಷವಾಗಿ ಬೆಳೆಯುತ್ತೆ. ಅಲ್ಲಿ ಹೊರಸೂಸುವಂಥ ಆಮ್ಲಜನಕ ಏನಿದೆ ಆ ಹಳ್ಳಿಯ ಜನರಿಗೆಲ್ಲರಿಗೂ ಸಹಜವಾಗಿ ದೊರಕ್ತಾ ಇತ್ತು. ಈ ಕಾರಣದಿಂದನೇ ಪ್ರತಿ ಹಳ್ಳಿಯ ಹೊರಭಾಗದಲ್ಲಿ ಅರಳಿ ವೃಕ್ಷವನ್ನು ಸ್ಥಾಪಿಸ್ತಾ ಇದ್ರು. ಅದರೊಂದಿಗೆ ಆ ಒಂದು ಅರಳಿ ವೃಕ್ಷ ಕೆಳಗೆ ಬೇವಿನ ವೃಕ್ಷ, ಹಾಗೆ ನಾಗದೇವತೆಗಳ ಪ್ರತಿಷ್ಠಾಪನೆ, ಗ್ರಾಮ ದೇವತೆಗಳ ಪ್ರತಿಷ್ಠಾಪನೆ ಮಾಡ್ತಾ ಇದ್ರು. ಇನ್ನೊಂದು ಇದನ್ನು ವಿಶೇಷವಾಗಿ ನೋಡೋದಾದ್ರೆ ಅರಳಿ ಮರ ನಮ್ಮ ದೈವಸ್ಥಾನ ಅದು. ಮತ್ತು ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಈ ಹೊರಭಾಗದಲ್ಲಿ ಅರಳಿ ವೃಕ್ಷವನ್ನು ನಿರ್ಮಿಸ್ತಾ ಇದ್ರು. ಬಂದಂಥ ಭಕ್ತಾದಿಗಳು ಅಲ್ಲಿ ಅರಳಿ ವೃಕ್ಷದ ಕೆಳಗಡೆ ಕೂತು ವಿಶ್ರಾಂತಿಯನ್ನು ಪಡಿತಾ ದೇವರ ಧ್ಯಾನವನ್ನ ಜೊತೆಯಲ್ಲಿ ಅರಳಿ ವೃಕ್ಷದಿಂದ ಹೊರಸೂಸುತ್ತಿದ್ದಂಥ ಹೆಚ್ಚಿನ ಪ್ರಮಾಣದ ಆಮ್ಲಜನಕವನ್ನ ಸೇವಿಸಲಿ ಮತ್ತು ಅವರ ಆರೋಗ್ಯ ಅಭಿವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ದೇವಸ್ಥಾನದ ಹೊರಭಾಗದಲ್ಲೂ ಕೂಡ ಈ ಅಶ್ವತ್ಥ ವೃಕ್ಷವನ್ನ ನಿರ್ಮಿಸ್ತಾ ಇದ್ರು. ಇದಲ್ಲದೆ ಈ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವಂಥ ಪರಿಪಾಠ ಇದೆ. ಯಾಕೆ ಅಂತ ಹೇಳಿದ್ರೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಹಾಕುವಾಗ ಆ ಒಂದು ಪರಿಸರದಲ್ಲಿ ಹೆಚ್ಚಿನ ಆಮ್ಲಜನಕ ದೊರೆಯುವಂಥದ್ದು, ಅವರು ಉತ್ತಮವಾದ ಆರೋಗ್ಯವನ್ನ ಪಡಿತಾ ಇದ್ರು. ಇದರಲ್ಲಿ ಎರಡು ಉದ್ದೇಶ ಇದೆ. ಒಂದು, ದೇಹದಲ್ಲಿ ಅತಿ ಹೆಚ್ಚು ಕೊಬ್ಬಿನಂಶ, ಬೊಜ್ಜು ಹೆಚ್ಚಾಗಿದ್ದಾಗ ಆ ವೃಕ್ಷದ ಪರ್ಯಟನೆ ಅಂದರೆ ಪ್ರದಕ್ಷಿಣೆ ಹಾಕುವಾಗ ಬೊಜ್ಜನ್ನು ಕರಗಿಸುವಂಥದ್ದು. ಎರಡನೇದಾಗಿ ಅದರಿಂದ ಹೊರಸೂಸಿದಂಥ ಆಮ್ಲಜನಕವನ್ನ ಸೇವಿಸುವಂಥದ್ದು. ಈ ಎರಡು ದೃಷ್ಟಿ ಆರೋಗ್ಯವನ್ನ ಹೆಚ್ಚು ಮಾಡುತ್ತೆ ಅನ್ನೋ ದೃಷ್ಟಿಯಲ್ಲಿ ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕುವಂಥ ಪರಿಪಾಠವನ್ನು ಮಾಡಿದ್ರು. ಇನ್ನು ವಿಶೇಷವಾಗಿ ಮಹಿಳೆಯರು ನೋಡೋದಾದ್ರೆ ಯಾರಿಗೆ ಸಂತಾನೋತ್ಪತ್ತಿ ಅವ್ರಿಗೆ ಆಗಬೇಕಾಗಿದೆಯೋ ಅಂಥವ್ರಿಗೆ ಅರಳಿ ವೃಕ್ಷದ ಪ್ರದಕ್ಷಿಣೆಯನ್ನು ಹೆಚ್ಚು ಮಹತ್ವ ಕೊಡ್ತಿದ್ರು. ಕಾರಣ ಅಂತ ಹೇಳಿದ್ರೆ ಮಹಿಳೆಯರಿಗೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಹಾಕುವಾಗ ಅವರ ಗರ್ಭಕೋಶದ ಸ್ನಾಯುಗಳನ್ನು ಜಾಗೃತಗೊಳಿಸ್ತಾ ಇತ್ತು. ಸಹಜವಾಗಿ ಪ್ರದಕ್ಷಿಣೆ ಹಾಕ್ತಾ ಮತ್ತು ಆ ಒಂದು ಗಾಳಿಯನ್ನು ಸೇವನೆ ಮಾಡೋದ್ರಿಂದ ಮಹಿಳೆಯರಿಗೆ ಸಂತಾನೋತ್ಪತ್ತಿಯ ಒಂದು ಕೋಶ ಹೆಚ್ಚಾಗ್ತಾ ಇತ್ತು. ಹಾಗಾಗಿ ಅವರು ಗರ್ಭಾವ್ಯವಸ್ಥೆಗೆ ಹೋಗಲಿಕ್ಕೆ ಬೇಕಾದ ಸಿದ್ಧತೆ ಅಲ್ಲಿ ಆಗ್ತಾ ಇತ್ತು. ಆ ದೃಷ್ಟಿಯಿಂದ ಮಹಿಳೆಯರಿಗೆ ಆ ಒಂದು ಪ್ರದಕ್ಷಿಣೆಯನ್ನು ಹಾಕಲಿಕ್ಕೆ ಹೇಳ್ತಿದ್ರು. ಅದು ವಿಶೇಷವಾಗಿ ಈ ಮದುವೆ ಆದಂಥ ಮಹಿಳೆಯರು ಈ ಕಾರ್ಯವನ್ನು ಮಾಡ್ತಿದ್ರು. ಇನ್ನು ಧನುರ್ಮಾಸದ ಪೂಜೆಯನ್ನು ವಿಶೇಷವಾಗಿ ಅವ್ರಿಗೆ ಹೇಳ್ತಿದ್ದಂದರೆ ಅವ್ರಿಗೆ ಉತ್ತಮ ಸಂತಾನವಾಗಲಿ, ಆರೋಗ್ಯಪೂರ್ಣವಾದ ಮಗು ಜನನವಾಗಲಿ ಅನ್ನೋ ದೃಷ್ಟಿಯಿಂದ ಧನುರ್ಮಾಸದಲ್ಲಿ ವಿಶೇಷವಾಗಿ ಈ ಬೆಳಗಿನ ಜಾವದಲ್ಲಿ ಅಂದರೆ ದೈವಗಳು ಜಾಗೃತಿಯಾಗಿರುವಂಥ ಒಂದು ಆಚರಣೆ ಧನುರ್ಮಾಸ. ಆ ಸಂದರ್ಭದಲ್ಲಿ ಬೆಳಗಿನ ಸಮಯದಲ್ಲಿ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆಯನ್ನು ಹಾಕೋದ್ರ ಮೂಲಕ ಅವರಿಗೆ ಸಂತಾನೋತ್ಪತ್ತಿ ಮತ್ತು ಉತ್ತಮವಾದಂಥ ಆರೋಗ್ಯಪೂರ್ಣವಾದ ಮಗುವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿತ್ತು. ಇವೆಲ್ಲವೂ ಕಾರಣ ಆದರೆ ಇನ್ನು ವಿಶೇಷವಾಗಿ ನಾವು ಅಲ್ಲಿ ಗಮನಿಸೋದಾದ್ರೆ ಅಶ್ವತ್ಥ ವೃಕ್ಷವನ್ನ ರಕ್ಷಣೆ ಮಾಡ್ಕೊಳ್ಳುವಂಥದ್ದು. ಸೊ ಅಲ್ಲಿ ಯಾವುದೇ ರೀತಿಯಾದಂಥ ಗಲೀಜು ಮಾಡದೆ ಅದನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳೋ ದೃಷ್ಟಿಯಿಂದ, ಯಾಕೆ ಅಂದರೆ ಅಲ್ಲಿ ಯಾವ ರೀತಿಯ ವಾತಾವರಣ ಇರುತ್ತೆ ಅದು ನಮಗೆ ದೊರೀತಾ ಇತ್ತು ಮತ್ತು ಸಾರ್ವಜನಿಕರಿಗೆ ಅದು ಲಭ್ಯವಾಗಲಿ, ಅದು ಶುಚಿತ್ವವಾಗಿರಲಿ ಅಂಥೇಳಿ ದೃಷ್ಟಿಯಲ್ಲಿ ಪೂಜೆ ಮಾಡುವ ಪರಿಪಾಠವನ್ನು ಬೆಳೆಸಿದ್ರು. ಅಶ್ವತ್ಥ ವೃಕ್ಷದ ಅಡಿಯಲ್ಲಿ ಪೂಜೆ ಮಾಡೋದ್ರಿಂದ ಆ ಭಾಗವನ್ನು ಶುಚಿಯಾಗಿ ಇಡಬೇಕು ಮತ್ತು ಪೂಜೆಯನ್ನು ಮಾಡೋದ್ರಿಂದ ಆ ಭಾಗ ಸಹಜವಾಗಿ ಸ್ವಚ್ಛವಾಗಿರ್ತಿತ್ತು. ಈ ಸ್ವಚ್ಛವಾಗಿರೋ ಕಾರಣದಿಂದ ಶುದ್ಧವಾದ ಆಮ್ಲಜನಕ ಅಲ್ಲಿ ದೊರೀತಾ ಇತ್ತು. ಇನ್ನು ನೀವು ಗಮನಿಸೋದಾದರೆ ಹಳ್ಳಿಗಳಲ್ಲಿ ಯಾವುದಾದ್ರೂ ಸಭೆಯನ್ನು ಮಾಡಬೇಕಾದ್ರೆ ಅಥವಾ ನ್ಯಾಯ ಪಂಚಾಯತಿಗಳನ್ನು ಮಾಡಬೇಕಾದ್ರೆ ಅಥವಾ ಊರಿನ ಕೆಲವು ಪ್ರಮುಖ ವಿಚಾರಗಳನ್ನು ನಿರ್ಣಯ ಮಾಡಬೇಕಾದ್ರೆ, ಊರಿನ ಜಾತ್ರೆ, ಹಬ್ಬ, ಹರಿದಿನಗಳ ಬಗ್ಗೆ ಚರ್ಚೆ ಮಾಡೋದಾದರೆ ಎಲ್ಲರೂ ಕೂಡ ಆ ಹಳ್ಳಿಯ ಅಶ್ವತ್ಥ ವೃಕ್ಷದ ಬಳಿ ಸೇರ್ತಾ ಇದ್ರು. ಈ ಅಶ್ವತ್ಥ ವೃಕ್ಷದ ಬಳಿ ಸೇರೋದ್ರಿಂದ ಸಹಜವಾಗಿ ಚರ್ಚೆಯನ್ನು ಮಾಡ್ತಾ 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 ಆ ಅರಳಿ ಮರದಿಂದ ಹೊರಸೂಸಿದಂಥ ಅತಿ ಹೆಚ್ಚಿನ ಪ್ರಮಾಣದ ಆಮ್ಲಜನಕ ಅಲ್ಲಿರೋರು ಎಲ್ಲರಿಗೂ ಸೇರ್ತಾ ಇತ್ತು. ಈ ಕಾರಣಕ್ಕಾಗಿ ಆ ಒಂದು ಪ್ರದೇಶದಲ್ಲಿ ಎಲ್ಲರೂ ಸೇರುವಂಥದ್ದು ಪರಿಪಾಠವನ್ನು ನಿರ್ಮಾಣ ಮಾಡಿಕೊಂಡ್ರು. ಯಾಕೆ ಅಂತ ಹೇಳಿದ್ರೆ ಸಹಜವಾಗಿ ವ್ಯಕ್ತಿಯಲ್ಲಿ ಎರಡು ರೀತಿಯ ಆಲೋಚನೆಗಳು ಬರುತ್ತೆ. ಒಂದು ಸಕಾರಾತ್ಮಕವಾದ ಆಲೋಚನೆ, ಇನ್ನೊಂದು ನಕಾರಾತ್ಮಕವಾದಂಥ ಆಲೋಚನೆ. ಆ ಸ್ಥಳದಲ್ಲಿ ಬಂದು ಸೇರುವಾಗ, ಸಾಮೂಹಿಕವಾಗಿ ಸೇರುವಾಗ ಒಂದು ವಿಚಾರದ ಬಗ್ಗೆ ಸಕಾರಾತ್ಮಕವಾಗಿ ಮತ್ತು ನಕಾರಾತ್ಮಕವಾದ ಆಲೋಚನೆಗಳು ಬರ್ತವೆ. ಆದರೆ ಈ ಅರಳಿ ವೃಕ್ಷದ ಕೆಳಗಡೆ ಸೇರುವಾಗ ಈ ಒಂದು ಆಮ್ಲಜನಕ ಸಾಕಷ್ಟು ಪ್ರಮಾಣದಲ್ಲಿ ಬರೋದ್ರಿಂದ, ಅದು ನಾವು ಸೇವಿಸೋದ್ರಿಂದ ನಮ್ಮ ಶರೀರದ ಆರೋಗ್ಯವು ಚೆನ್ನಾಗಿ ಆಗೋ ಜೊತೆಗೆ ಮಾನಸಿಕ ಆರೋಗ್ಯವು ಹೆಚ್ಚಾಗ್ತಾ ಇತ್ತು. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಅದರ ಆಲೋಚನೆಗಳನ್ನ ಚಿಂತನೆಯನ್ನು ಮಾಡಬೇಕಾದ್ರೆ ಸಕಾರಾತ್ಮಕವಾಗಿ ಆಲೋಚನೆ ಮಾಡಲಿಕ್ಕೆ ಸಹಕಾರಿ ಆಗ್ತಾಯಿತ್ತು. ಮತ್ತು ಊರಿನ ಜಾತ್ರೆ, ಹಬ್ಬ, ಹರಿದಿನಗಳನ್ನು ಎಲ್ಲರೂ ಸೇರಿ ಮಾಡಬೇಕಾಗತ್ತೆ. ಅಲ್ಲಿ ಒಂದು ಸಾಮೂಹಿಕತೆ ಬರಬೇಕಾಗತ್ತೆ, ಒಗ್ಗಟ್ಟು ನಿರ್ಮಾಣ ಆಗಬೇಕಾಗತ್ತೆ. ಒಂದೇ ಕೆಲಸದ, ಒಂದೇ ವಿಚಾರದ, ಒಂದೇ ಆಚರಣೆಯ ಎಲ್ಲರ ಒಮ್ಮತವೂ ಬೇಕಾಗತ್ತೆ. ಹಾಗಾಗಿ ಈ ಅರಳಿ ವೃಕ್ಷದ ಕೆಳಗಡೆ ಬಂದಾಗ ಈ ನಕಾರಾತ್ಮಕ ಯೋಚನೆಗಳು ಕಡಿಮೆಯಾಗಿ ಸಕಾರಾತ್ಮಕ ಯೋಚನೆಗಳು ಹೆಚ್ಚಾಗ್ತಿತ್ತು ಮತ್ತು ಎಲ್ಲರೂ ಒಗ್ಗೂಡಿ ಆ ಒಂದು ಕಾರ್ಯಕ್ರಮವನ್ನು, ಆಚರಣೆಯನ್ನು ವಿಜೃಂಭಣೆಯಿಂದ ಮಾಡಲಿಕ್ಕೆ ಸುಸೂತ್ರವಾದಂಥ ವಾತಾವರಣವನ್ನು ಕೊಡ್ತಿತ್ತು. ಮತ್ತಲ್ಲಿ ಪ್ರಶುದ್ಧತೆ ಜಾಸ್ತಿ ಇರೋದ್ರಿಂದ ಮತ್ತು ಅವರ ಮನಸ್ಸು ಉಲ್ಲಾಸ ಆಗೋದ್ರಿಂದ ಮತ್ತು ಇಂಥ ಕಾರ್ಯಗಳಿಗೆ ಹುಮ್ಮಸ್ಸು ಹೆಚ್ಚಾಗ್ತಾ ಇತ್ತು. ಆ ಕಾರಣದಿಂದಲೇ ಹಳ್ಳಿಗಳಲ್ಲಿ ವಿಜೃಂಭಣೆಯಿಂದ ಒಟ್ಟಿಗೆ ಸೇರಿ ಸಾಮೂಹಿಕವಾಗಿ ಆಚರಣೆ ಮಾಡುವಂಥ ಪದ್ಧತಿಯೂ ಇದೆ ಮತ್ತು ಅದಕ್ಕೆ ಬೇಕಾದ ರೀತಿಯ ಮಾನಸಿಕತೆ ಮತ್ತು ಶಕ್ತಿಯನ್ನು ಈ ವೃಕ್ಷಗಳು ಕೊಡ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈ ಅರಳಿ ವೃಕ್ಷ ಇಡೀ ಮನುಕುಲಕ್ಕೆ ಬಹಳ ಶಕ್ತಿಯನ್ನು ಕೊಡೋ ಜೊತೆಗೆ ಉತ್ತಮವಾದಂಥ ಆಮ್ಲಜನಕವನ್ನು ಹೊರಸೂಸ್ತಾ ಇಡೀ ಗ್ರಾಮವನ್ನು ಆರೋಗ್ಯಪೂರ್ಣವಾಗಿ ಇಡಲಿಕ್ಕೆ ಸಹಕಾರಿಯಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಹಳ್ಳಿಗಳಲ್ಲಿ ನೀವು ಗಮನಿಸೋದಾದರೆ ಕಾಯಿಲೆಗಳು ತುಂಬ ಕಡಿಮೆ. ಕಾರಣ ಅಂತ ಹೇಳಿದ್ರೆ ಪ್ರತಿ ಹಳ್ಳಿಯಲ್ಲೂ ಈ ರೀತಿಯ ಅಶ್ವತ್ಥ ವೃಕ್ಷವನ್ನು ನಿರ್ಮಾಣ ಮಾಡಿ, ಹಿರಿಯರು ಅಶ್ವತ್ಥ ವೃಕ್ಷವನ್ನು ನಿರ್ಮಾಣ ಮಾಡಿ ಅದರಿಂದ ಇತರ ಸೋಂಕುಗಳು, ಸಮಸ್ಯೆಗಳು ಬರದೇ ರೀತಿಯಲ್ಲಿ ಊರಿನ ಹೊರಭಾಗದಲ್ಲೇ ತಡೀತಾ ಇತ್ತು. ಹಾಗಾಗಿ ಊರಿಗೆ ಬರುವಾಗ ಗಾಳಿ ಜೊತೆಗೆ ಶುದ್ಧವಾದ ಆಮ್ಲಜನಕ ನಮಗೆ ತಲುಪ್ತಾ ಇತ್ತು. ಈ ರೀತಿ ಒಂದು ಇಡೀ ಗ್ರಾಮಕ್ಕೆ ರಕ್ಷಣಾ ರೂಪದಲ್ಲಿ ಈ ಅಶ್ವತ್ಥ ವೃಕ್ಷ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಹಾಗಾಗಿ ಊರಿನಲ್ಲಿ ಯಾವುದಾದ್ರೂ ಯಾರಿಗಾರು ಸಹಜವಾಗಿ ಬೇಜಾರಾಗಿದ್ದಾಗ ಒಂಟಿತನವನ್ನು ಅವರು ಒಂಟಿಯಾಗಿ ಹೋಗಿ ಅಶ್ವತ್ಥ ವೃಕ್ಷದ ಕಡೆ ಕೂತ್ಕೊಳ್ತಾ ಇದ್ರು. ಕೆಲವು ಬಾರಿ ವಿಶ್ರಾಂತಿನೂ ಪಡ್ಕೊಳ್ತಿದ್ರು. ಹಾಗೇನಾಗ್ತಿತ್ತಂದರೆ ಅವ್ರಿಗೆ ಮಾನಸಿಕವಾದ ಸಮಸ್ಯೆ ಆಗಿರ್ಬೋದು ಅಥವಾ ಕೌಟುಂಬಿಕವಾಗಿ ಬಂದಿರುವಂಥ ಸಮಸ್ಯೆಗಳಿರ್ಬೋದು, ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರಶಸ್ತವಾದಂಥ ಜಾಗ ಅಂತ ಹೇಳಿದ್ರೆ ಅರಳಿ ವೃಕ್ಷ. ಯಾಕೆಂದರೆ ಹಲವಾರು ಸಮಸ್ಯೆಗಳು ಮನುಷ್ಯ ಎದುರಿಸ್ತಾ ಇರ್ತಾನೆ. ಅದು ಕೆಲವು ಬೇಕು ಅಂತನೋ ಕೆಲವು ಬೇಡವೋ, ಆದರೆ ಅವನಿಗೆ ಸಮಸ್ಯೆ ಅಂತೂ ಬಂದು ಒದಗುತ್ತೆ. ಆ ಸಂದರ್ಭದಲ್ಲಿ ಒಂದು ವಿಶ್ರಾಂತಿದಾಯಕವಾಗಿರುವಂಥ ಅಥವಾ ಆ ಒಂದು ಸಮಸ್ಯೆಗೆ ಸರಿಯಾದ ನಿರ್ಣಯವನ್ನು ತಗೊಳ್ಳೋದಕ್ಕೆ ಈ ಅಶ್ವತ್ಥ ವೃಕ್ಷ ಬಹಳ ಪ್ರಶಸ್ತವಾದಂಥ ವಾತಾವರಣವನ್ನು ಕೊಡ್ತಿತ್ತು. ಹಾಗೆ ಮನಸ್ಸನ್ನು ತಿಳಿ ಮಾಡ್ತಾಯಿತ್ತು. ಮನಸ್ಸಿನಲ್ಲಿ ಆಗಿರುವಂಥ ಗೊಂದಲಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಆ ಅಶ್ವತ್ಥ ವೃಕ್ಷದ ಕಡೆ ಹೋಗಿ ಕುಳಿತು ಅಲ್ಲಿ ವಿಶ್ರಾಂತಿಯನ್ನು ಮಾಡ್ತಾ ಆಲೋಚನೆಯನ್ನು ಮಾಡುವಾಗ ಸಕಾರಾತ್ಮಕವಾದ ಆಲೋಚನೆಗಳು ಬರ್ತಿತ್ತು ಹಾಗೂ ಮನಸ್ಸಿನ ಗೊಂದಲಗಳು ನಿವಾರಣೆ ಆಗ್ತಿತ್ತು. ಈ ಎಲ್ಲ ಕಾರಣದಿಂದ ಅರ್ಥಕೊಂಡಂಥ ನಮ್ಮ ಪೂರ್ವಜರು, ಹಿರಿಯರು ಅವರು ಪ್ರತಿ ಹಳ್ಳಿಯಲ್ಲೂ ಈ ರೀತಿಯ ಅಶ್ವತ್ಥ ವೃಕ್ಷವನ್ನು ನೆಡ್ತಾ ಇದ್ರು. ಅದರಿಂದ ಸಾಕಷ್ಟು ಲಾಭಗಳು ಮತ್ತು ಬರುವಂಥ ಮುಂದಿನ ಪೀಳಿಗೆ ಕೂಡ ಅದರ ಲಾಭವನ್ನು ಪಡಿತಾ ಇತ್ತು. ಈ ಎಲ್ಲ ನಿಟ್ಟಿನಲ್ಲಿ ನೋಡೋದಾದರೆ ಸಸ್ಯ ಪ್ರಭೇದದಲ್ಲಿ ಅರಳಿ ವೃಕ್ಷದ ಫಲ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ನಮ್ಮ ಪೂರ್ವಿಕರು ಅರಳಿ ವೃಕ್ಷದ ಪ್ರದಕ್ಷಿಣೆ ಹಾಕುವಂಥದ್ದು, ಅಲ್ಲಿ ಹೋಗಿ ವಿಶ್ರಾಂತಿ ಪಡೆಯುವಂಥ ಪರಿಪಾಠವನ್ನು ಬೆಳೆಸಿದ್ರು. ಆದರೆ ಇವತ್ತಿನ ಸ್ಥಿತಿ ನೋಡೋದಾದರೆ ನಗರಗಳಲ್ಲಿ ತುಂಬ ಪ್ರಮುಖವಾಗಿ ಪ್ರಮುಖ ನಗರಗಳಲ್ಲಿ ಈ ಒಂದು ಅಭ್ಯಾಸ ತಪ್ಪಿ ಹೋಗ್ತಾ ಇದೆ. ಹಾಗಾಗಿ ಸಾಧ್ಯವಾದಷ್ಟು ನಗರ ಪ್ರದೇಶಗಳಲ್ಲಿ ದೇವಸ್ಥಾನ, ಶಾಲಾ ಕಾಲೇಜುಗಳಲ್ಲಿ ಅಥವಾ ಆಶ್ರಮ ಮಠ ಮಂದಿರಗಳಲ್ಲಿ ಅಶ್ವತ್ಥ ವೃಕ್ಷವನ್ನು ನೆಡುವಂಥದ್ದು ಪರಿಪಾಠವಾದರೆ ತುಂಬ ನಗರ ಪ್ರದೇಶದವರಿಗೆ ತುಂಬ ಲಾಭ ಆಗುತ್ತೆ. ವಿಶೇಷವಾಗಿ ಶಾಲೆಯ ಆವರಣದಲ್ಲಿ ಈ ರೀತಿಯ ಅರಳಿ ವೃಕ್ಷವನ್ನು ನೆಡೋದ್ರಿಂದ ಶಾಲೆಗೆ ಬಂದಿರುವಂಥ ಮಕ್ಕಳು ಸರಿಸುಮಾರು 8ರಿಂದ 9 ಗಂಟೆಗಳ ಕಾಲ ಶಾಲೆಯಲ್ಲಿರ್ತಾರೆ. ಅವರಿಗೆ ಈ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ ಹಾಗೂ ವಿಶೇಷವಾಗಿ ಪೋಷಕರು ಅಲ್ಲಿ ಬರ್ತಿರ್ತಾರೆ. ಅವರು ಬಂದಾಗ ಆ ಶಾಲೆಯ ಆವರಣದಲ್ಲಿ ಅರಳಿ ವೃಕ್ಷವನ್ನು ನೆಟ್ಟಿರೋದ್ರಿಂದ ಆ ಪೋಷಕರಿಗೂ ಲಾಭ ಆಗುತ್ತೆ. ಮಕ್ಕಳು, ಶಿಕ್ಷಕರು ಅಲ್ಲೇ 8 ಗಂಟೆ 9 ಗಂಟೆಗಳ ಕಾಲ ಶಾಲೆಯಲ್ಲೇ ಇರೋದ್ರಿಂದ ಅವ್ರಿಗೂ ಹೆಚ್ಚಿನ ರೂಪದಲ್ಲಿ ಆಮ್ಲಜನಕ ಸೇವನೆ ಆಗುತ್ತೆ. ಈ ನಿಟ್ಟಿನಲ್ಲಿ ನಾನು ಇಲ್ಲಿ ವಿಚಾರವನ್ನು ಮಂಡಿಸ್ತಾ, ಈ ವಿಚಾರ ನಿಮ್ಮ ಜೊತೆ ಹಂಚ್ಕೊಳ್ತಾ ಒಂದು ವಿನಂತಿ ಮಾಡ್ತೇನೆ. ನಗರ ಪ್ರದೇಶಗಳಲ್ಲಿ ಸಾಧ್ಯವಾದಷ್ಟು ಅರಳಿ ವೃಕ್ಷವನ್ನು ನೆಡುವಂಥ ಪರಿಪಾಠವನ್ನು ಬೆಳೆಸ್ಕೊಳ್ಳಿ, ಅದರಿಂದ ಹೆಚ್ಚು ಲಾಭಕರ ಆಗುತ್ತೆ. ಇನ್ನೊಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ ಆಗಿರುವಂಥ ಮಾಲಿನ್ಯದ ಪರಿಣಾಮವಾಗಿ ಶುದ್ಧವಾದ ಗಾಳಿ ದೊರೀತಾ ಇಲ್ಲ. ಆದ ಕಾರಣದಿಂದ ಇವತ್ತು ಡೆಲ್ಲಿ, ಮುಂಬೈ ಇಂಥ ಪ್ರಮುಖ ನಗರಗಳಲ್ಲಿ ಇವತ್ತು ಆಕ್ಸಿಜನ್ ಬಾರ್ ಅಂತೇಳಿ ಓಪನ್ ಮಾಡ್ತಿದ್ದಾರೆ. ಅಲ್ಲಿ ಇಡೀ ಕುಟುಂಬ ಪರಿವಾರ ಹೋಗಿ ಅರ್ಧ ಗಂಟೆ 1 ಗಂಟೆ ಅಲ್ಲಿ ಆಕ್ಸಿಜನ್ನ ಮಾಸ್ಕನ್ನು ಧರಿಸ್ಕೊಂಡು ಶುದ್ಧವಾದ ಆಕ್ಸಿಜನ್ ಸ್ಟೋರ್ ಮಾಡಿರ್ತಾರೆ, ಅದನ್ನ ತಗೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ಕಾರಣ ಇವತ್ತಿನ ಮಕ್ಕಳಿಗೆ ಸಮಸ್ಯೆಯನ್ನು ನೋಡೋದಾದ್ರೆ ಶ್ವಾಸಕೋಶದ ಸಮಸ್ಯೆ ಅಧಿಕವಾಗ್ತಾ ಇದೆ, ಉಸಿರಾಟದ ಸಮಸ್ಯೆ ಅಧಿಕವಾಗ್ತಾ ಇದೆ. ಸರಿಯಾದ ಹೊರಗಡೆ ನಮಗೆ ಆಮ್ಲಜನಕ ದೊರೆಯದೇ ಇರೋ ಕಾರಣದಿಂದ ಸಾಕಷ್ಟು ಆರೋಗ್ಯದ ಸಮಸ್ಯೆ ಮಕ್ಕಳು ಎದುರಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಗರದ ಪ್ರಮುಖ ನಗರಗಳಲ್ಲಿ ಈ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮುಂದೊಂದು ದಿನ ಇದೇ ಪರಿಸ್ಥಿತಿ ನಮ್ಮೆಲ್ಲರಿಗೂ ಬಂದು ಒದಗಬಹುದು. ಅದರಿಂದ ನಾವು ಮುಕ್ತರಾಗಬೇಕಾದ್ರೆ ಈ ಒಂದು ಕ್ರಮವನ್ನು ನಾವು ತಗೊಳ್ಳೋದ್ರಿಂದ, ಅಶ್ವತ್ಥ ವೃಕ್ಷವನ್ನು ನಾವು ಬೆಳೆಸೋದ್ರಿಂದ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ಮುಂದಿನ ಪೀಳಿಗೆಯು ಚೆನ್ನಾಗಿರುತ್ತೆ. ಅವರ ದೃಷ್ಟಿಯಿಂದ ಇಟ್ಕೊಂಡು ನಾವು ಅಶ್ವತ್ಥ ವೃಕ್ಷವನ್ನು ನೆಡೋಣಲ್ವೇ? ಮುಂದಿನ ಸಂಚಿಕೆಯಲ್ಲಿ ದೇವಸ್ಥಾನದಲ್ಲಿ ಯಾಕೆ ಪ್ರದಕ್ಷಿಣೆ ಹಾಕಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದ. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ. ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದು ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.